ನಮಸ್ಕಾರಪ್ಪ ಮುದ್ದೇಬಿಹಾಳ ಮಂದಿಗೆ. ಇವತ್ತಿನ ವಿಲಾಗ್ ಏನಪ್ಪ ಅಂದ್ರೆ, ಇವತ್ತು ಶಾರ್ಟ್ ವಿಡಿಯೋ ಮಾಡಕೊಂತೀವ್ರಿ ಜಾನಪದ. ಯಾರಪ್ಪ ಅಂದ್ರೆ ನಾ, ನಮ್ಮ ಪಚ್ಚು, ನಮ್ಮ ಬಸ್ಸು ರೀ. ಎಲ್ಲರೂ ವಿಡಿಯೋ ಮಾಡಕ್ ಹೋಗ್ಯಾರಿ ಅಲ್ಲಿ. ಅದಕ್ಕೆ ನಾವು ಮೂರು ಜನ ಇಲ್ಲದಿರಿ. ಹಂಗೆ ದಾಳಂಬರಿ ತಿನ್ಕೊಂಡು ಹೊಂಟೀವ್ರಿ ನೋಡ್ರಿ. ನಮ್ಮ ಕ್ಯಾಮ್ರಾಮ್ಯಾನ ನಮ್ಮ ಬಸ್ಸು ಅದಾನ್ರಿ. ಅವ ಅರ್ಬಿ ತೊಗೊಂಡ ನೋಡ್ರಿ ವಿಡಿಯೋ ಮಾಡಕ್ಕೆ.
ಅಣ್ಣನು.
ಅಣ್ಣನ ಅಂಗಿ ತೊಗೊಂಡು ಹೊಂಟೀವ್ರಿ ವಿಡಿಯೋ ಮಾಡಕ್ಕೆ. ಬರ್ರಿ, ಹೆಂಗೆ ಮಾಡ್ತೀವಿ ಹೆಂಗೆಲ್ಲ ತೋರಿಸ್ತೀವ್ರಿ.
ಅದ್ರಲ್ಲಿ ಗಾಡಿ ಕಬ್ಬಿನ ಬಾಜು ಹಚ್ಚಿರಲ್ಲ.
ಹೊಂಟೀವಿ ಈಗ ನೋಡ್ರಿ.
ಆದಿಗಿ ಕಳ್ದಿ ಹೊಡಿತೇನ ಜಜ್ಜಿ ಕಲ್ಲಿಗಿ.
ಹೌದಾ?
ವರ ಮಾಡಿ.
ನಮ್ಮ ಬಸ್ಸು ಜಾನಪದ ಹಾಡ ಹಚ್ಬಿಟ್ಟನ್ರಿ. ಎಲ್ಲಿ ಬಂದೀವಪ್ಪ ಅಂದ್ರೆ ನಾವು ರೋಡಿಗೆ ಬಂದೀವ್ರಿ. ಇಲ್ಲಿ
ಊರಲ್ಲಿಗೆ.
ಅಣ್ಣವ್ರೆಲ್ಲರೂ ವಿಡಿಯೋ ಮಾಡಕ್ ಹೋಗ್ಯಾರ್ರಿ. ನೋಡ್ರಿ ಅವನು ಇಲ್ಲೇ ಶೂಟ್ ಮಾಡ್ತೀವ್ರಿ ಈಗ ನೋಡ್ರಿ. ನೀವು ಮಾಡ್ತೀರಲ್ಲ ಫಸ್ಟ್, ನಮ್ಮ ಬಸ್ಸು ಮಾಡ್ತಾನ ನೋಡ್ರಿ ಫಸ್ಟ್. ಬರೋಬ್ಬರಿ ಆಗೈತಾ?
ಫಿಲ್ಟರ್ ಜಾಸ್ತಿ ಫಿಲ್ಟರ್ ಹಾಕ್ಯಾನ ಕಾಕ.
ಇರ್ಲಿ ಮತ್ತೇನ್ ಯಾವ.
ಇದು ಹಾಕಂತ.
ಫಿಲ್ಟರ್ ಬರೋಬ್ಬರಿ ಹಾಕಿಲ್ಲಂತ್ರಿ. ಅದಕ್ಕೆ ನಮ್ಮ ಬಸ್ಸು ಭಯಾಕತ್ತನ್ರಿ ನಮ್ಮ ಪಚ್ಚುಗು. ಇವ ನಮ್ಮ ಎಲ್ಲ ಜನಪದ ಕ್ಯಾಮ್ರಾ ಇವನ ಹಿಡಿತಾನ್ರಿ.
ಮೈದಾತೈತೆ ಮಾನ ಕುಡಿ. ಒಂದ ಟೇಕ್ ಒಂದ್ ಚಲೋ ಬಂದಿತ್ತು ಅಟ್ಟ ಸಿಗ್ತಾನ ಟೇಕ್ ಮಾಡಿ ಮತ್ತೆ.
ಅದು ಬಂದಿಲ್ಲಂತ್ರಿ.
ಏ ಕೂತಲ್ಲ ಕೂತಿದೀವಲ್ಲ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅವ್ರು ವಿಡಿಯೋ ಮಾಡತ್ತಾರ್ರಿ ಬಿಸಿಲಾಗನೆ ಅಂತ ನಾವು ನೆಲ ಕೂತೀವಿ. ಪೂರ್ತಿ ವಿಡಿಯೋ ನೋಡ್ರಿ. ಜಾನಪದ ಹೆಂಗ್ ಮಾಡ್ತೀವಿ ಹೆಂಗಿಲ್ಲ ಅಂತ ತೋರಿಸ್ತೀವ್ರಿ.
ಅಯ್ಯ ಅವಾಗ ಯಾಕೆ ಕಮ್ಮಿಟ್ಟಿನಿ? ನಾ ಹೇಳಿ ಕೇಳಿಸ್ಲೇ ಇಲ್ಲ ಅದು.
ನಡೀತದ.
ಗೆಳತಿ ನಿನ್ನ ಚಿಂತ್ಯಾಗ.
ಇಲ್ಲಿಗ ಈ ವಿಲಾಗ್ ಇಷ್ಟ ರೀ. ಮತ್ತು ಮುಂದಿನ ಜೊತೆ ನಿಮ್ಗೆ ಸಿಗ್ತೀನಿ ರೀ. ಹಂಗೆ ನನ್ನ ಐಡಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಈ ವಿಲಾಗ್ ಹೆಂಗೆ ಆಗೈತೆ ಅಂತ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ ರೀ. ಬಾಯ್ ಬಾಯ್, ಟಾಟಾ, ಶಿವ್.